ಪ್ರಿಯ ವೀಕ್ಷಕರೇ, ವಿಚಾರ ವಿಜಯ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಕನ್ನಡಿಗ. ಗೆಳೆಯರೇ, ಅದು ಸರಿಸುಮಾರು ಹದಿನೇಳನೇ ಶತಮಾನದ ಪ್ರಾರಂಭ. ಆ ಸಮಯದಲ್ಲಿ ಹಿಂದುತ್ವ ಮತ್ತು ಸನಾತನ ಧರ್ಮ ತನ್ನ ರೂಪುರೇಷೆಯನ್ನು ಕಳೆದುಕೊಂಡು ಕಗ್ಗತ್ತಲೆಯತ್ತ ಸಾಗುತ್ತಿದ್ದಂತಹ ಸಂದರ್ಭ. ಯಾಕಂದರೆ ಈಗಾಗಲೇ ಮೊಘಲರು ತಮ್ಮ ಸಾಮ್ರಾಜ್ಯವನ್ನು ಭರತ ಭೂಮಿಯಲ್ಲಿ ವಿಸ್ತರಿಸಿಕೊಂಡಿದ್ದರು. ಆ ಸಮಯದಲ್ಲಿ ಬಾಡಿ ಹೋಗಿದ್ದ ಸನಾತನ ಧರ್ಮಕ್ಕೆ ನೀರೆರೆದು ಚಿಗುರಿಸಿದ ವೀರ ಛತ್ರಪತಿ ಶಿವಾಜಿ. ಸ್ನೇಹಿತರೆ, ಆ ದಿನಗಳು ಮೊಘಲರ ಆರ್ಭಟಕ್ಕೆ ತತ್ತರಿಸಿ ಹೋಗಿದ್ದ ಭಾರತ ತನ್ನ ಎಲ್ಲ ಸಂಪತ್ತನ್ನು ಕಳೆದುಕೊಂಡು ರುಂಡವಿಲ್ಲದ ದೇಹದಂತೆ ಬದುಕುತ್ತಿದ್ದಂತಹ ಸಂದರ್ಭ. ಆ ಆರ್ಭಟಕ್ಕೆ ತಡೆಗೋಡೆಯಾಗಿ ನಿಂತ ಹಿಂದೂ ಹೃದಯ ಸಾಮ್ರಾಟ ಅಂದರೆ ಅದು ಶಿವಾಜಿ. ಸ್ನೇಹಿತರೆ, ಹಿಂದೂ ರಾಷ್ಟ್ರ ಅಂತ ಕರೆಸಿಕೊಳ್ಳೋ ಈ ಭರತಖಂಡ ಅತಿ ಹೆಚ್ಚು ಆಳ್ವಿಕೆಗೆ ಒಳಪಟ್ಟಿದ್ದು ಮುಸ್ಲಿಂ ಪ್ರಾಂತ್ಯಗಳಿಂದ. ಮೊಘಲರು, ಅರಬ್ಬರು, ಸುಲ್ತಾನರಿಂದ ಆಳಲ್ಪಟ್ಟ ಈ ಭೂಮಿಯಲ್ಲಿ ಇಸ್ಲಾಮಿಕರು ಮಾಡಿದ ಅಧಿಕಾರ, ಆಡಳಿತ ಕಂಡದ್ದು ನಿಜವೇ. ಆದರೂ ಸಹ ಸನಾತನ ಧರ್ಮ ರಕ್ಷಕನಾಗಿ ನಿಂತಿದ್ದು ನಿಜಕ್ಕೂ ಕಾಕತಾಳೀಯ. ಬಂಧುಗಳೇ, ಆ ದಿನದ ಹಿಂದೂ ದೇವಾಲಯಗಳ ಪರಿಸ್ಥಿತಿ ಬಗ್ಗೆ ತಿಳ್ಕೊಳ್ಳೋಕ್ಕೂ ಮುಂಚೆ ಮಾಹಿತಿ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಮತ್ತು ಒಂದು ಸಬ್ಸ್ಕ್ರೈಬ್ ಕೊಟ್ಟು ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ, ಬಂಧುಗಳೇ, ಆ ದಿನದಲ್ಲಿ ಅದೆಷ್ಟೋ ಅಗೋಚರ ದುಸ್ಥಿತಿಗೆ ಹಿಂದೂ ದೇವಾಲಯಗಳು ಸಿಕ್ಕಾಕೊಂಡಿದ್ವು ಅಂದರೆ ಅದಕ್ಕೆ ಉದಾಹರಣೆಯಾಗಿ ಭರತ ಭೂಮಿಯಲ್ಲಿ ಇರುವಂತಹ ಹಿಂದೂ ದೇವಾಲಯಗಳ ಕುರುಹುಗಳೇ ಸಾಕ್ಷಿ. ಭರತಭೂಮಿಯ ಮೇಲಿರುವ ದಂಡಯಾತ್ರೆಗಳು, ಯುದ್ಧದ ತುಣುಕುಗಳು ಮುರಿದು ಹೋದ ಅದೆಷ್ಟೋ ದೇವಾಲಯಗಳನ್ನು ನೋಡಿದರೆ ಗೊತ್ತಾಗುತ್ತೆ. ಈ ರೀತಿಯ ಅಳಿವಿನಂಚಿಗೆ ಸಾಗ್ತಿದ್ದ ಹಿಂದೂ ಧರ್ಮವನ್ನು ಪುನರ್ ಸ್ಥಾಪಿಸಿದ ಹಿಂದೂ ಸಾಮ್ರಾಟನೇ ಈ ಶಿವಾಜಿ. ಮೊಘಲರ ವಿರುದ್ಧ ದಂಡೆತ್ತಿ ಮರಾಠರಿಗೆ ನೆಲೆ ನೀಡಿದ ವೀರಪುರುಷ ಛತ್ರಪತಿ ಶಿವಾಜಿ. ಅದೆಷ್ಟೋ ಶತಮಾನಗಳು ಕಳೆದ ಮೇಲೆ ಹಿಂದೂ ಸಾಮ್ರಾಜ್ಯದ ಆಡಳಿತ ನೋಡಿದ್ದೇ ಇವನ ಕಾಲದಲ್ಲಿ. ಈತ ಸಾವಿರದ ಆರುನೂರ ಮೂವತ್ತರಲ್ಲಿ ಜನಿಸಿದ್ದೇ ಆದರೂ ಸಹ ಸಾವಿರದ ಆರುನೂರ ಐವತ್ತರ ಹೊತ್ತಿಗೆ, ಅಂದರೆ ಈತನಿಗೆ ಇಪ್ಪತ್ತನೇ ವಯಸ್ಸಿಗೆ ತೋರಣದುರ್ಗ ಗೆಲ್ಲುವ ಮೂಲಕ ಹಿಂದೂ ರಾಜನ ಶೌರ್ಯವನ್ನು ತೋರಿಸಿದ್ದ. ಇದು ಮೊಘಲರಿಗೆ ನಿದ್ದೆಗೆಡುವಂತಾಯಿತು. ಗೆಳೆಯರೇ, ಪಶ್ಚಿಮ ಘಟ್ಟಗಳ ತಾಂಡದೊಂದಿಗೆ ತನ್ನ ಸೈನ್ಯವನ್ನು ಕಟ್ಟಿದ್ದ ಈತ ಕೊನೆಗೆ ಸ್ಥಾಪಿಸಿದ್ದು ಮರಾಠರೆಂಬ ಸಾಮ್ರಾಜ್ಯವನ್ನು. ತನ್ನದೇ ಆದ ನೌಕಾಪಡೆ ಹೊಂದಿದ್ದ ಈತ ಮೊದಲ ಬಾರಿ ನೌಕಾದಂಡಯಾತ್ರೆ ಮಾಡಿ ವೈರಿಯ ಎದೆನಡುಗಿಸುವಂತಹ ಶೌರ್ಯವನ್ನೂ ಸಹ ಹೊಂದಿದ್ದ.
ಹಿಂದೂ ಸಾಮ್ರಾಟನಾಗಿ ಗುರುತಿಸಿಕೊಂಡಿದ್ದ ಈತ ಜಾತ್ಯತೀತವಾಗಿ ಅಧಿಕಾರ ಮಾಡಿದ ಅನ್ನೋದಕ್ಕೆ ಇಬ್ರಾಹಿಂ ಮತ್ತು ದೌಲತ್ ಖಾನ್ನ ನೌಕಾಪಡೆಯ ಮುಖ್ಯಸ್ಥರಾಗಿ ಮತ್ತು ಸಿದ್ದಿ ಇಬ್ರಾಹಿಂನನ್ನ ಫಿರಂಗಿಯ ಮುಖ್ಯಸ್ಥನಾಗಿ ನೇಮಿಸಿದ್ದೇ ಹೇಳುತ್ತೆ. ಈಗಿನ ಕಾಲದ ಮಂತ್ರಿಮಂಡಲದಂತೆ ಎಂಟು ಮಂತ್ರಿಗಳ ಸಲಹಾ ಪರಿಷತ್ತನ್ನ ಹೊಂದಿದ್ದ ಈತ ತನ್ನ ಆಡಳಿತಕ್ಕೆ ಪರ್ಷಿಯನ್ ಭಾಷೆ ಬಳಸದೆ ಸಂಸ್ಕೃತ ಮತ್ತು ಮರಾಠಕ್ಕೆ ಉತ್ತೇಜನ ನೀಡೋದರ ಜೊತೆಗೆ ಹಿಂದೂ ರಾಜನೀತಿಯನ್ನ ಪುನರ್ ಸ್ಥಾಪಿಸಿದ್ದು ಶಿವಾಜಿ. ಹಿಂದೂ ಧರ್ಮದ ಪ್ರಚಾರದಲ್ಲೂ ಮತ್ತು ಅದನ್ನು ಅನುಸರಿಸೋಕೂ ಕೂಡ ಪಣ ತೊಟ್ಟಿದ್ದ ಈತ ಮುಸ್ಲಿಮರ ವಿರೋಧಿ ಅಂತೂ ಆಗಲಿಲ್ಲ. ಯಾಕಂದರೆ ಯಾರನ್ನೂ ಹೀಯಾಳಿಸಲಿಲ್ಲ, ಯಾವ ಮಸೀದಿಯನ್ನು ಕೆಡವಲಿಲ್ಲ. ಹಲವಾರು ಯುದ್ಧ ಮಾಡಿದ ಈತನನ್ನ ಪರ್ವತದ ಇಲಿ ಅಂತ ಕರೀತಾರೆ. ಯಾಕೆ ಇವರನ್ನ ಆ ಕರೆದ್ರು ಅನ್ನೋದಕ್ಕಿಂತ ಮುಂಚೆ ಒಂದಿಷ್ಟು ಇವರ ಬಾಲ್ಯದ ಬಗ್ಗೆ ನೆನಪು ಮಾಡ್ಕೊಳ್ಳೋಣ. ಸ್ವತಃ ನೌಕಾಪಡೆ ಹೊಂದಿದ್ದ ಸನಾತನಿ ಈ ಛತ್ರಪತಿ ಶಿವಾಜಿ. ಇವರು ಮಹಾರಾಷ್ಟ್ರದ ಶಿವನೇರಿಯಲ್ಲಿ ಜನಿಸಿ ಮಾತಾ ಜೀಜಾಬಾಯಿಯ ಸುಪುತ್ರರಾದ. ಎಲ್ಲರ ಬಾಲ್ಯ ಆಟೋಪಾಠಗಳಿಂದ ಕಳೆದರೆ ಶಿವಾಜಿಯ ಬಾಲ್ಯ ಕುದುರೆ ಸವಾರಿ, ಹಿಂದೂ ಧರ್ಮದ ಒಗ್ಗೂಡಿಸುವುದು, ಅದನ್ನು ನೆಲೆಗೂಡಿಸುವುದರಲ್ಲೇ ಕಳೆದ. ಅಂದಿನ ಕಾಲದಲ್ಲಿ ಇಸ್ಲಾಮಿಕರಿಂದ ಅಳಿವಿನಂಚಿನೆಡೆಗೆ ಸಾಗ್ತಿದ್ದ ಸನಾತನ ಧರ್ಮವನ್ನು ಧರ್ಮದ ಅಂಗರಕ್ಷಕನಂತೆ ನಿಂತು ಮುಸ್ಲಿಂ ಆಡಳಿತದಿಂದ ಮುಳುಗಿ ಹೋಗಿದ್ದ ಹಿಂದೂ ಧರ್ಮವನ್ನು ಮೇಲೆತ್ತಿ ಭರತ ಭೂಮಿಯಲ್ಲಿ ಅತಿ ಹೆಚ್ಚು ಹಿಂದೂಗಳ ಆವಾಸ ಸ್ಥಾನಕ್ಕೆ ನಾಂದಿ ಹಾಡಿದ ಕೀರ್ತಿ ಶಿವಾಜಿಯದ್ದೇ. ಇವನನ್ನು ಯಾಕೆ ಪರ್ವತದ ಇಳಿ ಅಂತ ಕರೆದ್ರು ಅಂದರೆ, ಇವನು ರಹಸ್ಯ ಕಾರ್ಯಾಚರಣೆ ಮಾಡಿ ಅವರ ಮೇಲೆ ದಂಡೆತ್ತಿ ಹೊರಡುತ್ತಿದ್ದಂತಹ ವೀರಾದಿ ವೀರ. ಸನಾತನಿ ಶತ್ರುವಿಗೆ ಯಾವ ದಿಕ್ಕಿನಿಂದ ಬರ್ತಾನೋ ಅದೇನು ಮಾಡ್ತಾನೋ ಅನ್ನೋ ಯೋಚನೆ ಕೂಡ ಕೊಡದೇ ಇರತಕ್ಕಂತಹ ಯುದ್ಧ ಮಾಂತ್ರಿಕ. ಶತ್ರುಗಳ ವಿರುದ್ಧ ರೋಷಾವೇಶದಿಂದ ಹೋರಾಡಿ ಸಾಕಷ್ಟು ವಿಜಯ ಪತಾಕೆ ಹಾರಿಸಿದ ಈತ ಮೊಘಲ್ ಸಾಮ್ರಾಜ್ಯ, ಬಿಜಾಪುರದ ಸುಲ್ತಾನರು, ಗೋಲ್ಕೊಂಡದ ಸುಲ್ತಾನರು ಹಾಗೂ ಯುರೋಪಿಯನ್ನರ ವಿರುದ್ಧ ವಿಜಯದ ರಸದೌತಣ ಪಡೆದ ಹಿಂದೂ ಸಾಮ್ರಾಟ ಛತ್ರಪತಿ ಶಿವಾಜಿ. ಇಷ್ಟೆಲ್ಲ ಬಿಕ್ಕಟ್ಟಿನ ನಡುವೆಯೂ ಹಿಂದೂ ಧರ್ಮಕ್ಕೆ ಚಿಗುರಿನ ಮಂದಹಾಸ ಮೂಡುವಂತೆ ಮಾಡಿ ಸಾವಿರದ ಆರುನೂರ ಎಂಬತ್ತರಲ್ಲಿ ಹತನಾದರೂ ಸಹ ಈತನನ್ನು ಭಾರತೀಯ ನೌಕಾಪಡೆಯ ಪಿತಾಮಹ ಅಂತಲೂ ಸಹ ಕರೆಸಿಕೊಂಡು ಭರತಭೂಮಿಯನ್ನು ಬಿಟ್ಟು ಹೊರಟ ಹೃದಯ ಸಾಮ್ರಾಟ ಛತ್ರಪತಿ ಶಿವಾಜಿ. ಹಾಗೆ ಜೈ ಭವಾನಿ ಜೈ ಶಿವಾಜಿ ಅಂತ ಅವರನ್ನು ನಾವು ನೀವೆಲ್ಲರೂ ಸಹ ಸ್ಮರಿಸೋಣ. ನೋಡಿದ್ರಲ್ಲ ಸ್ನೇಹಿತರೆ, ಹಿಂದೂ ದೊರೆಯ ಒಂದಿಷ್ಟು ಮಾಹಿತಿಯನ್ನು. ಮತ್ತಷ್ಟು ವಿಚಾರಗಳ ಜೊತೆ ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಿಮ್ಮ ಪ್ರೀತಿಯ ಕನ್ನಡಿಗನ ನಮಸ್ಕಾರ.